वक्रतुण्ड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರ.
ವೀಕ್ಷಕರೇ, ಇದು ಗಣೇಶ ಮತ್ತೆ ಬಂದ ಎನ್ನುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಿಮಗೆ ಈ ಬಾರಿ ಮತ್ತೆ ಈಗ ಮೂವತ್ತೊಂದಕ್ಕೆ ಗಣೇಶ ಫೆಸ್ಟಿವಲ್ ಇರೋದ್ರಿಂದ ನೀವು ನೋಡ್ತಾ ಇದ್ದೀರಾ, ಈಗ ನಾವು ಮಾಲ್ಮಡ್ಡಿಯ ಚಿತ್ರಗಾರ ಆರ್ಟ್ಸ್ನಲ್ಲಿ ಈಗ ಕವರೇಜ್ಗೆ ಬಂದಿದ್ದೀವಿ. ಇಲ್ಲಿ ವಿಶೇಷತೆ ಏನಂದ್ರೆ ಮಹಾರಾಷ್ಟ್ರ ಮಾದ್ ಮಾದರಿಯ ಗಣಪನ್ನ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಈಗ ಒಳಗಡೆ ಹೋಗ್ತಾ ಹೋಗ್ತಾ ಇಲ್ಲಿ ಏನಿರ್ತದೆ ಅಂತ ನಾವು ನೋಡೋಣ. ಹಾಗೆ ಇಲ್ಲಿ ಇನ್ನೊಂದು ಹೇಳಬೇಕು ಅಂತಂದ್ರೆ, ಈ ಕುಟುಂಬ ಅಂದ್ರೆ ಈಗ ಇಡೀ ಕುಟುಂಬ ಈ ಗಣೇಶನ ತಯಾರಿಯಲ್ಲಿ ನಡೆದಿದೆ, ಹಾಗೆ ಈ ಮೂರ್ತಿ ತಯಾರಿಯಲ್ಲಿ ನಡೆದಿದೆ. ಈಗ ಒಳಗಡೆ ಹೋಗಿ ನಾವು ನೋಡೋಣ ಬನ್ನಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय कुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसताराध्याय गुरुपुत्रपरित्रात्रे गुरुपाखण्डखण्टकाय। गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे।
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಎಷ್ಟು ದಿವಸದಿಂದ ತಯಾರಾಗ್ತಾ ಇದೆ? ಈಗ ಇದಕ್ಕೊಂದು ರಂಗು ಕೊಡ್ತಾ ಇದ್ದೀರಿ. ಗಣೇಶನ ಹಬ್ಬ ಬಂತು, ಗಣೇಶನ ಹಬ್ಬಕ್ಕೆ ಕೂಡ ರಂಗ ಏರ್ತಾ ಇದೆ. ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ನಾವು ಸುಮಾರು ಐದಾರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ ಗಣೇಶ ಮಾಡೋದು.
ಹಾಂ.
ಗಣಪತಿ ಗೌರಿ ಹಬ್ಬ ಬಂತ ಅಂದರೆ ನಮ್ಮ ಗಣಪತಿ ಸೀಸನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬಣ್ಣ ಕೊಡೋದು ಅದು ಅಂದರೆ ಲಾಸ್ಟ್ ಎಂಡಿಗೆ ಕೊಡ್ತೀವಿ, ಚೆನ್ನಾಗಿ ಕಾಣಿಸೋದಂತೇಳಿ ಶೈನಿಂಗ್ ಕೊಡ್ತೀವಿ.
ಡೆಕೋರೇಷನು ಮಾಡ್ತೀವಿ.
ಸೊ ಈಗ ಎಲ್ಲೋ ಒಂದು ಕಡೆ ಈಗ ತಾವು ಗೌರಿ ಆಗಿದ್ದೀರಿ, ನಾನು ಕೇಳ್ತಾ ಇದ್ದೇನೆ ಗಣೇಶನಿಗೆ. ಸೊ ಇಷ್ಟು ಮುತುವರ್ಜಿಯಿಂದ ಮಾಡಿರ್ತೀರಿ. ಎಲ್ಲೋ ಒಂದು ಕಡೆ ಗಣೇಶಂದ ಈಗ ಏಳು ದಿವಸ, ಐದು ದಿವಸ, ಹನ್ನೊಂದು ದಿವಸ ಈಗ ನೀವು ಮಾಡಿರೋ ಗಣೇಶ ನೀರೊಳಗಡೆ ಹೋದಾಗ ಈಗ ನೀವು ಮಾಡ್ತಾ ಇರೋ ಖುಷಿ ಇರ್ತದೋ ದುಃಖ ಇರ್ತದೋ ಹೇಗೆ? ಅದು
ಅಂದ್ರೆ ಬಂದು ಗಣೇಶ ಬಂದನಪ್ಪ ಅಂದ್ರೆ ಖುಷಿ ಇರುತ್ತೆ, ಹೋಗ್ತಾನಂದ್ರೆ ಸ್ವಲ್ಪ ದುಃಖ ಆಗುತ್ತೆ.
ಖುಷಿ ಇರತ್ತೆ, ದುಃಖ ಇರತ್ತೆ.
ಮತ್ತೆ ನೆಕ್ಸ್ಟ್ ಇಯರ್ ಬರುತ್ತೆ ಅಂತ ನಾವು ಖುಷಿ ಪಡ್ತೀವಿ.
ಸೊ ಗಣಪತಿ ಬಪ್ಪ ಮೋರಯ್ಯ ಮತ್ತೆ ಇನ್ನೊಂದ್ಸತಿ ಬರ್ತಾ ಬಂದೇ ಬರ್ತಾನ ಅಂತ ಹೇಳಿ.
ಬಂದೇ ಬರ್ತಾನೆ.
ಸೊ ಈಗ ಎಷ್ಟು ವರ್ಷದಿಂದ ತಾವು ಮಾಡ್ತಾ ಇದ್ದೀರಿ?
ನಾವು ಹದಿನೈದು ವರ್ಷ ಆಯ್ತು ಸರ್ ಗಣೇಶ
ಸೊ ತಮ್ಮ ಪತಿಗೆ ಸಾಥ್ ಕೊಡ್ತಾ ಇದ್ದೀರಿ.
ಕೊಡ್ತಾ ಇದೀವಿ.
ಸೊ ಇದು ಹೆಂಗೆ ಬಂತು ಮೇಡಮ್ ಕಲೆ ತಮ್ಮಲ್ಲಿ?
ಹ್ಮ್, ನೋಡ್ತಾ ನೋಡ್ತಾ ನಮ್ಮ ಮನೆಯವರು, ನಮ್ಮ ಮಾವಂದ ಅವರು ಎಲ್ಲರೂ ಮಾಡ್ತಾ ಇದ್ರು.
ಹ್ಮ್
ಅದರಿಂದ ನಾವು ನೋಡ್ತಾ ನೋಡ್ತಾ ಕಲಿತೀವಿ.
ಸೊ ಇದು ಒಂದು ರೀತಿಯಿಂದ ಏಕಲವ್ಯ ವಿದ್ಯೆ ಅನ್ನಂಗೆ.
ಹಾಂ,
ಸೊ ನೋಡ್ತಾ ನೋಡ್ತಾ ಕಲ್ತಿದ್ದೀರಾ.
ಹಾಂ ಕಲ್ತೀವಿ.
So all the best madam.
Thank you.
Ravishankar sir, ಈ ಸತಿ ಏನು ವಿಶೇಷ ನೋಡ್ತಾ ಇದ್ದೀನಿ?
ವರ್ಷ ವಿಷಯ
ವಿಶಿಷ್ಟವಾದ ಗಣೇಶ ಇದು. ಅಲ್ಲಿ ಒಳಗಡೆ ಅದು ಕೆಂಪು ಬಣ್ಣದಿದೆ, ಹಾಗೆ ಅರಿಶಿನ ಬಣ್ಣದಿದೆ. ಈ ಸತಿ ವಿಶೇಷವಾಗಿ ಪೂನಾದ ಗಣೇಶನ್ನ ಹೋಲುವಂತ ಗಣೇಶ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಹೌದಾ?
ಹೌದು ಹೌದು, ದಗಡುಶೇಟ್ ಗಣೇಶ, ಪೂನಾದ ಗಣೇಶನೇ. ಈಗ ಎರಡು ವರ್ಷ ಮೂರು ವರ್ಷದಿಂದ ಕೊರೋನಾ ಇತ್ತು, ಇಷ್ಟೊಂದು ಇದು ಇಲ್ಲ ಇರಲಿಲ್ಲ, ಹುರುಪು ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಕೊರೋನಾ ಗಿರೋನಾ ಎಲ್ಲ ಗಣೇಶನ ದಯೆಯಿಂದ ಎಲ್ಲ ದೂರ ಆಗಿದೆ.
ಹೋಗಿದೆ.
ಮತ್ತೆ ಈ ವರ್ಷ ಏನು ವಿಜೃಂಭಣೆಯಿಂದ ಆಚರಣೆ ಗಣಪತಿನೂ ನಾವು ರೆಡಿ ಮಾಡ್ತಾ ಇದೀವಿ.
ಹ್ಮ್ ಚೆನ್ನಾಗಿದೆ.
ಜನಗಳ ಸ್ಪಂದನೆಯೂ ಚೆನ್ನಾಗಿದೆ ಈ ವರ್ಷ ಚೆನ್ನಾಗಿ.
ಸೊ ಈ ಪ್ರತಿ ಗಣೇಶನ ತಯಾರು ಮಾಡ್ಕೊಂಡೋವಾಗ ಎಷ್ಟು ಸಮಯ ಹಿಡಿತದೆ ನಿಮಗೆ?
ಗಣಪತಿ ಮೊದಲು ಮಣ್ಣನ್ನು ತೊಗೊಂಡು ಬಂದು ಹದ ಮಾಡಿ ಅದಕ್ಕೆಲ್ಲ ಮತ್ತೆ ರೂಪ ಕೊಡ್ಬೇಕಪ್ಪ ಅಂದ್ರೆ ಒಂದು ಒಂದು ವಾರ ಆದರೂ ಬೇಕೇ ಬೇಕು ಒಂದು ಗಣೇಶನಿಗೆ.
ಹ್ಮ್
ದೊಡ್ಡ ಸೈಜ್ ಮಾಡ್ತೀನಿ, ಫಿನಿಶಿಂಗ್ ಒಳ್ಳೆ ಕ್ವಾಲಿಟಿ ಗಣೇಶ ಮಾಡ್ಬೇಕಂದ್ರೆ ಒಂದು ವಾರ ಆದರೂ ಮ್ಯಾಕ್ಸಿಮಮ್ ಬೇಕೇ ಬೇಕು ಗಣಪತಿ.
ಹ್ಮ್
ಈಗ ಮತ್ತೆ ಪಡೇಶ್ ಗಣಪತಿ ಮಾಡ್ತೀನಪ್ಪ ಅಂತಂದ್ರೆ ಎರಡು ದಿನ ಒಂದು ದಿವ್ಸಕ್ಕೆ ಒಂದು ಗಣಪತಿ ಆಗ್ತದೆ ಸಣ್ಣ ಸೈಜಿಂದು.
ಹ್ಮ್
ದೊಡ್ಡದು ಮಾಡೋಕಪ್ಪ ಅಂತಂದ್ರೆ ಒಂದು ವಾರ ಆದರೂ ಬೇಕೇ ಬೇಕು.
ಸೊ ಈಗ ರವಿ ಉದಯ, ರವಿ ಶಂಕರ, ಶಂಕರ ಗಣೇಶನ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಪಿ ಒ ಪಿ ಗಣೇಶನ ವಿಚಾರದಲ್ಲಿ ನಿಮಗೊಂಥರ ಕೋಪ ಇರ್ತದೆ ಅಲ್ಲ?
ನಮ್ದು ವಂಶ ಪಾರಂಪರ್ಯವಾಗಿ ನಾವು ಈಕೋ ಫ್ರೆಂಡ್ಲಿ ಪರಿಸರ ಗಣಪತಿನ ಮಾಡ್ಕೊಂಡು ಬಂದೀವಿ.
ಹ್ಮ್
ಇವ್ರು ಈಕೋ ಫ್ರೆಂಡ್ಲಿ ಅವರು ಕಂಪ್ಯೂಟರ್ನಲ್ಲಿ ಆರ್ಟ್ ತೆಗೆದು ಕಂಪ್ಯೂಟರ್ ಥ್ರೂ ಎಲ್ಲವನ್ನು ರೆಡಿ ಮಾಡ್ತಾ ಇದಾರಲ್ಲ, ನಾವು ಇಷ್ಟು ಕಷ್ಟಪಟ್ಟದ್ದು ಅವರು ಒಂದು ಒಂದು ವಾರದೊಳಗೆ ಮಾಡುವಂಥ ಗಣೇಶನ ಅವರು ಒಂದು ಎರಡು ತಾಸಿನಲ್ಲಿ ರೆಡಿ ಮಾಡಿಬಿಡ್ತಾರೆ.
ಹಾ ಹ್ಮ್
ನಮ್ದು ಶ್ರಮಕ್ಕೆ ಬೆಲೆ ಇಲ್ಲ.
ಸೊ ನಿಮ್ಮಲ್ಲಿ ಭಕ್ತಿ ಇರ್ತದೆ, ಅಲ್ಲಿ ಕಮರ್ಷಿಯಲ್ ವಾಣಿಜ್ಯಮಯ ಇರ್ತದೆ.
ಹಾ ಕಮರ್ಷಿಯಲ್ ಹಾ ಬಿಸ್ನೆಸ್ ಇರ್ತದೆ ಅವ್ರ ಹತ್ರ. ನಮ್ಮದು ನಾವು ಭಕ್ತಿಯಿಂದ ಮಾಡ್ತೀವಿ, ನಾವು ತಲತಲಾಂತರದಿಂದ ಮಾಡ್ಕೊಂಡು ಬಂದೀವಪ್ಪ ಅಂತ ಹೇಳಿ ನಾವು ಭಕ್ತಿಯಿಂದ ಮಾಡ್ತೀವಿ.
ಹ್ಮ್
ಅವ್ರು ಆ ಥರ ವ್ಯಾಪಾರದ ದೃಷ್ಟಿಯಿಂದ, ಅವ್ರದ್ದು ಬಿಸ್ನೆಸ್ ದೃಷ್ಟಿಯಿಂದ ಅವ್ರು ಮಾಡ್ತಾರೆ ಅಷ್ಟೇ
ಎಲ್ಲೇ ಒಂದ್ ಕಡೆ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು ಅಂತ ಹೇಳ್ತದೆ ಸರ್ಕಾರ, ಆದ್ರೆ ಆದ್ರೆ ಅದ್ರ ಹಿಂದೆಲೆ ನಡೀತಾ ಇದೆ ವರ್ಕ್.
ಹೇಳ್ತಾರೆ. ಹಿಂದಿನಿಂದನೇ ಅದು ಬ್ಯಾನ್ ಮಾಡ್ತೀನಿ ಅಂತ ಇವರು ಒಂದು ತಿಂಗಳೊಳಗೆ ಅಷ್ಟೇ ಓಡಾಡ್ತಾರೆ. ಇವರು ವರ್ಷವಿಡೀ ಏನಾದ್ರು ಬರೋ ಸಪ್ಲೈ ಎಲ್ಲ ಬಂದ್ಬಿಟ್ಟಿರ್ತದೆ.
ಹ್ಮ್ ಹ್ಮ್ ಬಂದ್ಬಿಟ್ಟಿರ್ತದೆ.
ಸಾರ್ವಜನಿಕ ಹೇಳ್ತಾರೆ, ಏ ಈಕೋ ಫ್ರೆಂಡ್ಲಿ ಪರಿಸರದ ಮಾಡಿದ್ದೀನಿ ಅಂತ.
ಹ್ಮ್
ಅದರಲ್ಲಿ ಪರಿಸರ ಬಹಳ ಕಡಿಮೆ ಇರ್ತದೆ, ನೈಂಟಿ ಪರ್ಸೆಂಟ್ ಈಕೋ ಫ್ರೆಂಡ್ಲಿನೇ ಇರ್ತದೆ. ಮೇಲ್ಗಡೆ ಏನೇನು ಟಚ್ ಅಪ್ ಮಾಡ್ತದೆ ಅಷ್ಟೇ ಈ ಪರಿಸರ ಇರ್ತದೆ.
ಹ್ಮ್
ಈ ಥರ ಆಗಿ ನಮ್ಮಂಥವ್ರಿಗೆ ಭಾಳ ಪ್ರಾಬ್ಲಮ್ ಆಗ್ತದೆ, ಬೆಲೆ ಸಿಗೋದಿಲ್ಲ.
ಒಟ್ಟಾರೆ ನೀವು ಪಿ ಒ ಪಿ ಗಣೇಶನ್ನ ಹೇಟ್ ಮಾಡ್ತೀರಿ.
ಮಾ ನಾವು ರೇಟ್ ಮಾಡ್ತೀವಿ. ನಾವು ವಂಶ ಪಾರಂಪರ್ಯ ಮಾಡಿದ್ರು ನಾವು ಈಕೋ ಫ್ರೆಂಡ್ಲಿ ಪರಿಸರ ಗಣಪತಿನೇ ಮಾಡಿದ್ವಿ.
ಹ್ಮ್
ಈಗ ಈಕೋ ಫ್ರೆಂಡ್ಲಿ ಗಣಪತಿ ನಾವು ಮಾಡೋದಿಲ್ಲ, ಯಾವಾಗಲೂ ಮಾಡೋದಿಲ್ಲ, ಮುಂದೆನೂ ಮಾಡೋದಿಲ್ಲ, ಹಿಂದೆ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ನಮ್ಮ ಹಿರಿಯರು ಅವರು ಮಾಡಿಲ್ಲ.
ರವಿಶಂಕರ್ ಅವರು ಎಷ್ಟು ವರ್ಷದಿಂದ ಈ ಕಾಯಕ?
ಇವಾಗ ನಂದು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಇದು ಮಾಡ್ತಾ ಬಂದಿದ್ದೀನಿ.
ಎಲ್ಲೋ ಒಂದ್ ಕಡೆ ಗಣೇಶ ನಿಮ್ಮನ್ನ ಬಿಡ್ತಾ ಇಲ್ಲ ಅಥವಾ ನೀವು ಗಣೇಶನ್ ಬಿಡ್ತಾ ಇಲ್ವಾ?
ಅದು ವಂಶ ಪಾರಂಪರೆ ಬಂದಿದ್ದೀವಪ್ಪ ಅಂದ್ರೆ ಗಣೇಶನು ನಮ್ಮನ್ನು ಬಿಡೋದಿಲ್ಲ, ನಾವು ಅವನು ಬಿಡೋದಿಲ್ಲ. ನಾವು ಯಾವುದೇ ಕೆಲಸ ಕಾರ್ಯಗಳು ಬೇಕೇ ಬೇಕು.
ನಿಮ್ ನಿಮ್ಮ ಸೇವೆ ಅವನಿಗೆ ಬೇಕೇ ಬೇಕು ಅನ್ನೋ ಲೆಕ್ಕದಲ್ಲೇ ಇದೆ.
ಹೌದು ಹೌದು, ಕೆಲಸ ಮಾಡ್ತಾನೆ ಬಂದಿದ್ದೀವಿ, ಮಾಡಿಸ್ಕೋತ ನಾವು ಮಾಡ್ತೀವಿ ಅಂದ್ರೆ ನಮ್ಮ ಕೈಯಿಂದ ಆಗೋದಿಲ್ಲ, ಅವನೇ ಮಾಡಿಸ್ಕೋತಾನೆ.
ಸೊ ಹಿಂಗಾಗಿ ನೀವು ಮಾಡ್ತಾ ಬಂದಿದ್ರಿ, ಇಲ್ಲಾಂದ್ರೆ ಅಸಾಧ್ಯ. ಅವನೇ ಮಾಡಿಸ್ಕೊಳ್ತಾ ಇದ್ದಾನೆ ಸೇವೆ ಅಂದ್ರೆ. Okay, all the best. ವೀಕ್ಷಕರೇ, ಮತ್ತೆ ಬಂದ ಗಣೇಶ ಎನ್ನುವ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಈ ನನ್ನ ಜೊತೆಗೆ ಇಲ್ಲಿ ಗಣೇಶನನ್ನ ತಯಾರಿ ಮಾಡುವ ರವಿಶಂಕರ್ ಅವರಿದ್ದಾರೆ. ಅವ್ರ ಹೆಸರಿನಲ್ಲೇ ಶಂಕರ್ ಇದ್ದಾರೆ. ಶಂಕರ್ ಅಂದ್ರೆ ಗಣೇಶನ ತಂದೆ ಅಂತ ಹೇಳ್ಬೋದು. ಇಲ್ಲಿ ಮಣ್ಣಿನ ಮೂರ್ತಿಗಳ ಜನಕ ಅಂತ ಹೇಳ್ಬೋದು. ಮಾಳ್ಮಡ್ಡಿನಲ್ಲಿ ಈ ಕುಟುಂಬದ ಬಗ್ಗೆ ನಾವು ನಿಮ್ಗೆ ಅಲ್ಲಿ ಅಲ್ಲಿ ಹೋಗಿನೇ ಡೈರೆಕ್ಟ್ ಅವ್ರು ಯಾವ ರೀತಿ ತಯಾರು ಮಾಡ್ತಾರೆ ನಿಮ್ಗೆ ತೋರಿಸ್ತೇವೆ. ಹಾಗೆ ಈಗ ಸ್ಟುಡಿಯೋದಲ್ಲಿ ಇರುವ ರವಿಶಂಕರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಿಮ್ಮ ಸಂಸ್ಥೆಯ ಆ ಹೆಸರೇನು?
ಅಂದ್ರೆ ನಾವು ಕೊಲ್ಹಾಪುರ ಮಾದರಿಯನ್ನ ಗಣಪತಿ ನಾವು ಇಲ್ಲಿ ತಯಾರು ಮಾಡ್ತಾ ಇದೀವಿ.
ಹಾ,
ಹಂಗಂದ್ರೆ ನಾವು ಕೊಲ್ಹಾಪುರ ಮಾದರಿಯ ಶುದ್ಧ ಪರಿಸರ ಸ್ನೇಹಿ ಚಿತ್ರಗಾರ ಗಣಪತಿಗಳಂತ ನಾವು ಹೆಸರು ಇಟ್ಕೊಂಡಿದ್ದೀವಿ.
ಚಿತ್ರಗಾರ ಗಣಪತಿಗಳು.
ಚಿತ್ರಗಾರ
ಸರ್, ಈಗ ತಾವು ಹೇಳಿದ್ರಿ ಈಗ ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತು ವರ್ಷದಿಂದ ನಾವು ಈ ಗಣೇಶನ ಕಾಯಕದಲ್ಲಿ ಇದ್ದೀರಿ ನೀವು.
ಮಾಡ್ತಾರೆ.
ಸೊ ಇದು ಅಂದ್ರೆ ಈಗ ನೀವು ಇದನ್ನ ಕಲ್ತರ ಅಥವಾ ಹೇಗೆ, ಯಾರು ಕಲ್ಸಿದ್ರು ಸರ್?
ನಮ್ದು ಇದು ವಂಶ ಪಾರಂಪರ್ಯವಾಗಿ ನಮ್ದು ಇದು ನಾಲ್ಕು ಮೂರು ಅಥವಾ ನಾಲ್ಕನೇ ತಲೆಮಾರಿಂದ ನಮ್ದು ತಂದೆಯವರು ತಾತ ಮುತ್ತಾತ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ.
ನಾವೊಂದು ಹತ್ತು ಹನ್ನೆರಡು ವರ್ಷದೊಳಗೆ ನಾವು ಸಣ್ಣ ಸಣ್ಣದಾಗಿ ಬಸವಣ್ಣ, ನಾಗಪ್ಪ ಈ ಥರ ಮೂರ್ತಿಗಳನ್ನು ಮಾಡ್ತಾ ಮಾಡ್ತಾ ಗಣಪತಿಗಳನ್ನು ಚ ಮಾಡ್ಲಿಕ್ಕೆ ಅದು ರಕ್ತಗತ ಬಂದ.
ಹ್ಮ್
ನಾನು ಕಲಿತೀನಿ ಅಂದ್ರೆ ನನ್ನ ಕೈ ಇರಲಿಲ್ಲ. ದೈವಿ ಶಕ್ತಿ ಯಾವ ಥರಪ್ಪ ಅಂತಂದ್ರೆ ನಾವು ಏನೋ ಕೈಯಲ್ಲಿ ಮಣ್ಣು ಬಂದ್ರೆ ಅದು ಮೂರ್ತಿ ಒಂದು ಆಕಾರ.
ಹಾಂ, ಓಕೆ. ಸರ್, ಬೇಸಿಕಲಿ ಒಂದು ಪ್ರಶ್ನೆ ನನಗೆ ಕಾಡ್ತಾ ಇತ್ತು. ತಮ್ಮದು ಒಂದು ಎಲೆಕ್ಟ್ರಿಕಲ್ ಶಾಪ್ ಕೂಡ ಇದೆ, ಹಾಗೆ ಎಲೆಕ್ಟ್ರಾನಿಕ್ ಐಟಮ್ಸ್ ಕೂಡ ಇಟ್ಟಿದ್ದೀರಿ.
ಹೌದು ಹೌದು
ಈಗ ಆ ವೃತ್ತಿ ಬೇರೆ ಪ್ರವೃತ್ತಿ ಬೇರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಇದಕ್ಕೆ ವಿರುದ್ಧ.
ಹೌದು
ಇಲ್ಲಿ ಮಣ್ಣಿನಿಂದ ಅಲ್ಲಿ ನೋಡಿದ್ರೆ ವೈರ್ಗಳು ಕರೆಂಟ್ನಿಂದ.
ಹಾಂ ಗಿರಾಕಿ.
ಅಂದ್ರೆ ಅದು ಬಿಸ್ನೆಸ್ ಅಂತ ಮಾಡ್ತಾ ಇದ್ದೀರಾ ಅಥವಾ ಹೇಗೆ? ಈಗ ಸೀಸನ್ ಇಲ್ಲಾರ್ದಾಗ ಅದನ್ನ ಅಂತಾನೆ ಹೇಗೆ ಬಿಸ್ನೆಸ್?
ಅದು ಸೀಸನ್ ಅಂದರೆ ನಂದು ಎಲೆಕ್ಟ್ರಿಷಿಯನ್. ನಾನು ಬಾಲ್ಯದಿಂದಾನೇ ಇದು ವೃತ್ತಿ ರಕ್ತಗತ ಬಂದಿರೋದು. ಇದು ಒಂದು ಮೊದಲು ಸ್ಟಾರ್ಟಿಂಗ್ನಲ್ಲಿ ನಾನು ಎಜುಕೇಷನ್ ಮುಗಿದ ಮೇಲೆ ಎಲೆಕ್ಟ್ರಿ ನನ್ನ ಪ್ರ ವೃತ್ತಿ ಏನಂದ್ರೆ ಎಲೆಕ್ಟ್ರಿಷಿಯನ್ ಅಂತ ನಾನು ಇದು ಮಾಡಿ ಆಯ್ಕೆ ಮಾಡ್ಕೊಂಡೆ.
ಹ್ಮ್ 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 ಓ, ಎಲೆಕ್ಟ್ರಿಷಿಯನ್ ತಾವು ಬೇಸಿಕಲಿ.
ಎಲೆಕ್ಟ್ರಿಷಿಯನ್, ಹೌದು, ನಾನು ಬೇಸಿಕಲಿ ಎಲೆಕ್ಟ್ರಿಷಿಯನ್.
ಓಕೆ
ನಾವು ಮತ್ತೆ ಇದು ರಕ್ತಗತ ಬಂದಮೇಲೆ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಇದು ಗಣೇಶನ ಸೇವೆ ವರ್ಷಕ್ಕೆ ಒಂದ್ಸರಿ. ನಮ್ಮ ತಂದೆಯವರು ವರ್ಷವಿಡೀ ಮಾಡ್ತಾ ಇದ್ರು, ನಮ್ಮ ತಾತನ ವರ್ಷವಿಡೀ ಮಾಡ್ತಾ ಇದ್ರು.
ಓಕೆ.
ನಾವು ಇವಾಗ ಮತ್ತೆ ನಮ್ಮದು ಕೆಲಸ ಕಡಿಮೆ ಇದ್ದವಾಗ ನಾವು ಗಣಪತಿ ಪೂರ್ತಿ ಮಾಡಿ ಮಾಡಲಿಕ್ಕೆ ಸಣ್ಣವರಿದ್ದಾಗಿಂದ ಕಲೀಲಿಕ್ಕೆ ಚಾಲು ಮಾಡಿದ್ವಿ. ಇವಾಗಿಂದ ನಾಲ್ಕು ತಿಂಗಳು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಗಣೇಶನ ಸೇವೆ ಮಾಡ್ತೀನಿ ನಾನು.
ಹ್ಮ್ ಸೊ ಈಗ ನಿಮ್ಮ ಕುಟುಂಬ ಕೂಡ, ನಿಮ್ಮ ಪತ್ನಿ, ಮಗ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದಾರಲ್ಲ, ಯಾವ ರೀತಿ ಸಾಥ್ ಕೊಡ್ತಾ ಇದ್ದಾರೆ ಅವರು?
ಹೌದು, ಅವರು ಅವ್ರ ಮಕ್ಕಳು ನಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಮಣ್ಣು ಹದ ಮಾಡುವಾಗ ಮತ್ತೆ ನಾವು ಮೋಲ್ಡ್ ತಯಾರು ಮಾಡ್ಕೊಳ್ಳೋವಾಗ ನಮ್ಮ ಕೈ ಕಾಲು ಬೇರೆ ಬೇರೆ ರೆಡಿ ಮಾಡ್ಬೇಕಾಗ್ತದೆ.
ಹ್ಮ್
ಅದಕ್ಕೆಲ್ಲ ಅವ್ರು ಹೆಲ್ಪ್ ಮಾಡ್ತಾರೆ.
ಹ್ಮ್
ನಾನು ಸ್ವಲ್ಪ ಮೊದಲು ರಫ್ ಮಾಡಿ ಇಟ್ಟಿದ್ದೀನಿ, ಒಟ್ಟಿಗೆ ಮಾಡ್ಲಿಕ್ಕೆ ಬರೋದಿಲ್ಲ ಗಣೇಶನ, ಹಂತ ಹಂತವಾಗಿನೇ ಮಾಡ್ಬೋದು.
ಹ್ಮ್ ಒಟ್ಟಾರೆ ಹೇಳಬೇಕು ಅಂದ್ರೆ ನಿಮ್ಮ ಕುಟುಂಬದ ಒಂದು ಈ ವರ್ಕ್ನಿಂದ ಒಂದು ಒಂದು ಗಣೇಶ ತಯಾರಾಗ್ತದೆ.
ಹೌದು, ತಯಾರಾಗ್ತದೆ.
ಹ್ಮ್
ಹೌದು, ಸೊಂಡಿ ಮೊದಲು ಮಾಡ್ಕೊಳ್ಬೇಕು, ಮೊದಲು ಸೊಂಡಿ ಹಚ್ಕೊಳ್ಬೇಕು, ಹಾಂ ಆಮೇಲೆ ಕೈಗಳು ಫಿಟ್ಟಿಂಗ್ ಮಾಡಬೇಕು, ಆಮೇಲೆ ಫಿನಿಶಿಂಗ್ ಸ್ಟಾರ್ಟ್ ಆಗೋದಿಲ್ಲ.
ಓಕೆ. ಹ್ಮ್
ಹಾಂ ಒಟ್ಟಿಗೆ ಆಗ್ಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಹಂತ ಹಂತವಾಗಿ ಹೆಂಗೆ ಹೆಂಗೆ ಅದು ಡ್ರೈ ಆಗ್ತಾ ಹೋಗ್ತದೆ, ಹಂಗಂಗೆ ನಾವು ಇದು ಮಾಡ್ಕೊಂಡು ಫಿನಿಶಿಂಗ್ ಫೈನಲ್ ಟಚ್ ಕೊಡ್ತಾ ಬರ್ತೀವಿ.
ಹ್ಮ್ ಇದು ಪೂರಾ ಆರ್ಟ್ ವರ್ಕ್ ಅಲ್ಲ?
ಹೌದು, ಫುಲ್ art
ಈಗ ಕೆಲವೊಬ್ರು ಈಗ ಹೊರಗಡೆ ನಾನು ನಿಮ್ಗೆ ಅಲ್ಲಿ ಕೇಳಿದೆ, ಈಗ ಮೋಲ್ಡ್ ವಿಚಾರಕ್ಕೆ ಮೋಲ್ಡ್ನಲ್ಲಿ ಬಂದು ಈ ಪಿ ಒ ಪಿ ಗಣೇಶ ಏನಿರ್ತದಲ್ಲ, ಅಂದ್ರೆ ಕಮರ್ಷಿಯಲ್ ಗಣೇಶ ಅಂತಾನೆ ಹೇಳ್ತೀನಿ ಅದಕ್ಕೆ.
commercial Ganesha, P O P Ganesha ಅಂದ್ರೆ ಕಮರ್ಷಿಯಲ್ ಗಣೇಶನ.
so ಅಲ್ಲಿ ಬೇಗ ಬೇಗ ತಯಾರಾಗ್ಬಿಡ್ತವೆ, ನಿಮ್ಮಷ್ಟು ಅವ್ರಿಗೆ ಸಮಯ ಬೇಕಾಗಿಲ್ಲ ಗಣೇಶ.
ಹೌದು, ಬೇಗ ತಯಾರು ಆಗೋದು ಬೇಕಾಗೋದಿಲ್ಲ. ಅವರೆಲ್ಲ ಕಂಪ್ಯೂಟರ್ನಲ್ಲಿ ಇದು ಮಾಡಿರ್ತಾರೆ, ಸೆಟ್ ಮಾಡಿರ್ತಾರೆ. ಅದ್ರೊಳಗೆ ಮೋಲ್ಡೇ ಬೇರೆ ಇರ್ತದೆ, plastic mould P O P ಏನಿಲ್ಲ, ಪಿ ಒ ಪಿನ ಮಿಕ್ಸ್ ಮಾಡಿ ನೀರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸವರ್ತಾ ಬರ್ತಾರೆ.
hmm ಹ್ಮ್ ಓಕೆ ಓಕೆ.
ಅದಕ್ಕೆ ಸವರ್ತಾ ಬರ್ತಾರೆ ಒಂದು ಒಂದೂವರೆ ತಾಸಿನೊಳಗೆ ಅದಕ್ಕೆ ಅದು ಹೆಂಗೆ ಡ್ರೈ ಆಗ್ತದೆ, ಒಂದು ಒಂದೂವರೆ ಒಂದು ತಾಸಿನೊಳಗೆ ಒಂದೊಂದು ಗಣಪತಿ ರೆಡಿ ಆಗ್ತದೆ.
ಹ್ಮ್ ಒಂದು ತಾಸಿನಲ್ಲಿ ಗಣೇಶ.
ಒಂದು ತಾಸಿನೊಳಗೆ ಗಣಪತಿ ರೆಡಿ ಆಗ್ತದೆ.
ಈಗ ತಾವು ತಯಾರು ಮಾಡಬೇಕಂದ್ರೆ ಎಷ್ಟು ಟೈಮ್ ಬೇಕು?
ನಾವು ತಯಾರು ಮಾಡೋಕೆ ಮ್ಯಾಕ್ಸಿಮಮ್ ಒಂದು ದಿವಸ ಆದ್ರೂ ಒಂದು ಗಣಪತಿ ಮಾಡ್ಲಿಕ್ಕೆ ಬೇಕು.
ಓಕೆ. ಎಲ್ಲೇ ಒಂದ್ ಕಡೆ ಅವ್ರು ನಿಮ್ಗೆ ಒಂಥರ ವರ್ಸ್ಟ್ ಕಾಂಪಿಟೇಟರ್ ಅಂತ ಹೇಳ್ತೀರಾ?
ಹ್ಮ್ ಹೌದು, ಕಂಪ್ಯೂಟರ್ ಹೇಳ್ಬೋದು.
ಈಗ ಈಗ ಏನ್ ಬ್ಯಾನ್ ಮಾಡಿದ್ರು ಕೂಡ ಎಲ್ಲೇ ಒಂದ್ ಕಡೆ ಅದು ಬಂದೇ ಬರ್ತಾರೆ.
ಕಳ್ಳ ಮಾರ್ಗದಿಂದ ತೊಗೊಂಡು ಬಂದೇ ಬರ್ತಾರೆ. ವರ್ಷ ಬಿಡಿ ಅಂತ ಇವ್ರು ಚೆಕ್ ಪೋಸ್ಟ್ ಮಾಡೋದಿಲ್ರಿ.
ಈ ಕಲಾವಿದರಿಗೆ ಅವರು ಒಂದು ರೀತಿಯಿಂದ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ.
ಪೂರ್ಣ ಮತ್ತು ಅನ್ಯಾಯನೇ ರೀ ಇದು. ಮತ್ತು ನಾವು ವರ್ಷ ನಾವು ರಕ್ತಗತ ಬಂದೀವಿ, ವಂಶ ಪರಂಪರೆ ನಾವು ಮನೆಯಿಂದ ಮಾಡ್ಕೊಂತ ಬಂದೀವಿ. ಮತ್ತೆ ಪರಿಸರ ಸ್ನೇಹಿ ಇದು. ಕುಡಿಯೋ ನೀರು ಬಾವಿಯೊಳಗೆ ಹಾಕಿದ್ರು ಇದಕ್ಕೇನು ನಮಗೇನು ಇದು ಆಗೋದಿಲ್ಲ, ಎಫೆಕ್ಟ್ ಇಲ್ಲ.
ಓಕೆ ಓಕೆ.
ಅದು ಹಾಕಿದ್ರೆ ಕರಗೋದೇ ಇಲ್ಲ. ಅದು ವರ್ಷ ಇಡೀ ನೀವು P O P Ganesha ವರ್ಷ ಇಡೀ ಹತ್ತು ವರ್ಷ ಇಟ್ಟರು ಇದ್ರೊಳಗೆ ಕರಗೋದಿಲ್ಲ ಅದು.
ಯಾವುದು P O P Ganesha? ಆಮೇಲೆ ಎಲ್ಲೇ ಒಂದ್ ಕಡೆ ಅದು ದೇವರಿಗೆ ಅಪಮಾನ ಮಾಡ್ದಂಗಲ್ಲ, ಕೈ ಒಂದ್ ಕಡೆ ಕಾಲು ಒಂದ್ ಕಡೆ ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತವೆ,
ಅಪಮಾನ. ಹೌದು, ಅದೇ ಆ ಥರ ಪೂಜೆ ಸಲ್ಲೋದಿಲ್ಲ, ನಾವು ಪ್ಲಾಸ್ಟಿಕ್ ಪೂಜೆ ಮಾಡ್ದಂಗೆ ಆಗ್ತದೆ.
ಬೇಸರ ಅನ್ನಿಸ್ತದೆ.
ಹೌದು, ಪೂರ್ಣ ನೋಡಿದ್ರೆ ಅದೇನು ವಿಸರ್ಜನೆ ಮಾಡಿದ ತಕ್ಷಣ ಕರ್ಗಬೇಕು, ಒಂದು ತಾಸು ಎರಡು ತಾಸಿನೊಳಗೆ ಮಣ್ಣಿನ ಮೂರ್ತಿ ಕರಗಿ ಹೋಗ್ತದೆ.
ಹಾ,
ಇದು ಪಿ ಒ ಪಿ ಇದಾಗೋದಿಲ್ಲ. ಆಮೇಲೆ ಏನಾದ್ರು ಅದನ್ನು ಕ್ಲೀನ್ ಮಾಡ್ಬೋದು, ಅದು ತೆಗೆದು ಹೊರಗಡೆ ಹಾಕಿರುವಾಗ ಒಂದ್ ಕಡೆ ರುಂಡ ಬಿದ್ದಿರ್ತದ, ಒಂದ್ ಕಡೆ ಕಾಲು, ಒಂದ್ ಕಡೆ ಕೈ, ನಮಗೆ ಭಾಳ ಬೇಜಾರು ಅನಿಸ್ಬಿಡ್ತದೆ. ನಾವು ಒಂದು ದೈವಿ ಇದರಿಂದ ನಾವು ಮಾಡ್ತಾ ಭಕ್ತಿಯಿಂದ ನಾವು ಮಾಡ್ತಾ ಇರ್ತೀವಿ.
ಹೌದು.
ಇದು ಪಿ ಒ ಪಿ ಗಣಪತಿ ತಗೊಂಡ್ ಬಂದು ಇವರು ಕಾಲಲ್ಲಿ ಬಿಸಾಕಿದೆ, ಆ ಕಡೆ ನಾಲಿ ಇದ್ರೊಳಗೆ ಬಿಸಾಕಿದಪ್ಪ ಅಂತಂದ್ರೆ ಭಾಳ ಬೇಜಾರಾಗ್ತದೆ.
ವೀಕ್ಷಕರೇ ಕೇಳಿದ್ರಲ್ಲ, ಇಲ್ಲಿ ಗಣೇಶನ್ನ ಫಸ್ಟ್ ಯಾವ ರೀತಿ ಗಣೇಶನ ಜನ್ಮ ಹೆಂಗಾಯ್ತು ಅಂತಂದ್ರೆ ಮಣ್ಣಿಂದ, ಆ ಮಹಾತಾಯಿ ಮಣ್ಣಿಂದ ತಯಾರು ಮಾಡಿರೋ ಗಣೇಶ ಅಂತ ಹೇಳ್ತಾರೆ. ಅದಕ್ಕೆ ನಂತರ ಅವರು ತಲೆ ಕಡದ ಮೇಲೆ ಈ ಉತ್ತರ ದಿಕ್ಕಿನಲ್ಲಿ ತಗೊಂಬಂದು ಅದನ್ನ ಆನೆಯ ಏನು ಮಲ್ಕೊಂಡಿರ್ತದೆ ಅಂದ್ರೆ ಪ್ರಾಣಿ ಆಗ್ಲಿ ಮನುಷ್ಯ ಆಗ್ಲಿ ಅದನ್ನ ತಗೊಂಬ ಅಂತ ಶಂಕರ ಹೇಳಿದಾಗ ಆನೆಯ ಮುಖವನ್ನ ತಂದಾಗ ಗಜಮುಖ ಆಗ್ತಾನೆ. ಇಲ್ಲಿ ಒಂದು ಕಡೆ ಯೋಚನೆ ಮಾಡಿ, ಆ ತಾಯಿ ಮಹಾತಾಯಿ ಮಹಾದೇವಿ ಏನಿದಾರಲ್ಲ ಅವರು ಪಿ ಒ ಪಿ ಗಣೇಶನ ತರಲಿಲ್ಲ, ಮೈಯಿಂದನೇ ಅಂದ್ರೆ ಸ್ನಾನ ಮಾಡುವಾಗ ಹುಟ್ಟಿರೋ ಗಣೇಶನ್ನ ನೀವು ಪಿ ಒ ಪಿಯಿಂದ ಮಾಡಿದ್ರೆ ಭಕ್ತಿ ಎಲ್ಲಿ ಇರ್ತದೆ, ಅಲ್ಲಿ ಗಣೇಶನೇ ಇರೋದಿಲ್ಲ ಅಂತ ಹೇಳ್ತೀನಿ. ಹೌದಾ? So
ನಾವು ಏನು ಪೂಜೆ ಮಾಡಿದ್ರು ಅದಕ್ಕೆ ಪ್ರಸಾದನೂ ಸಿಗೋದಿಲ್ಲ, ಏನು ಅದು ನಮ್ದು ಪೂಜೆದು ಇದನ್ನು ಸಿಗೋದಿಲ್ಲ ನಮ್ಗೆ.
so P O P Ganesha ಪೂಜೆ ಮಾಡೋ ಬದಲು ಸುಮ್ಮನೆ ಇದ್ದು ಬಿಡಿ ಅನ್ನೋ ರೀತಿ.
ಇದು ಬಿಡೋದು ಫೋಟೋ ನಮಸ್ಕಾರ ಮಾಡೋದು ಒಳ್ಳೇದು, ಅದರೊಳಗೆ ಸ್ವಲ್ಪ ಭಕ್ತಿ ಇರ್ತದೆ.
ಅಂತ ಹೇಳ್ಬೋದು. ಸೊ ಕೇಳಿದ್ರಲ್ಲ,
ನೀವು ಪಿ ಒ ಪಿದು ಪೂಜೆ ಮಾಡಿ ರುಂಡ ಒಂದ್ ಕಡೆ ಮುಂಡ ಒಂದ್ ಕಡೆ ಅಂತಂದ್ರೆ ಉಲ್ಟಾ ಪಾಪ ಹತ್ತದ ಅದಕ್ಕೆ.
ನಿಜವಾಗ್ಲೂ ಪ್ರತಿ ವರ್ಷ ನೀವೇನಾದರೂ ಪಿ ಒ ಪಿ ಗಣೇಶನ್ನ ಇಡೋದಾದ್ರೆ ನೀವು ಗಣೇಶನಿಗೆ ಅಪಮಾನ ಮಾಡ್ದಂಗೆ ಅಂತ ಈಗ ರವಿಶಂಕರ್ ಅವರು ಹೇಳ್ತಾ ಇದ್ದಾರೆ. ಸತ್ಯ ಸರ್. ಈಗ ಇನ್ನೊಂದು ಹೇಳಬೇಕು ಅಂತಂದ್ರೆ, ಈಗ ತಾವು ಎಲೆಕ್ಟ್ರಿಷಿಯನ್ ಆಯಿತು, ತಮ್ಮ ಪತ್ನಿ ಕೂಡ ಇದರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನೀವು ಕಲಿಸಿದ್ರ ಅಥವಾ ಅವರೇ ನೋಡ್ತಾ ನೋಡ್ತಾ ಕಲ್ತ್ರ?
ಮದುವೆ ಆದ್ಮೇಲೆ ಅವ್ರ ಮದುವೆ ಮೊದಲು ಅವ್ರು ಏನ್ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಮದುವೆ ಆದ್ಮೇಲೆ ಒಂದು ಆರು ತಿಂಗಳು ಮೂರು ತಿಂಗಳು ನೋಡ್ತಾ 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 ಸ್ವಲ್ಪ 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 ಅದು ಮೋಡ್ ಒತ್ತೋದು, ಮಣ್ಣನ್ನು ಯಾವ ತರ ಇದು ಮಾಡೋದು, ಹದ ಮಾಡೋದು, ಕೈ ಯಾವ ತರ ಒತ್ತೋದು, ಅದಕ್ಕೆ ಆಕಾರ ಮೂರ್ತಿಗೆ ಯಾವ ತರ ಆಕಾರ ಮಾಡಬೇಕು, ಯಾವ್ದು ಮಾಡಬೇಕು, ಮತ್ತೆ ಪೇಂಟಿಂಗು ಯಾವ ತರ ಟಚ್ ಅಪ್ ಕೊಡಬೇಕು, ಯಾವ ಕಲರ್ ಹಚ್ಚಿದ್ರೆ ಯಾವ ತರ ಇದು ಬರ್ತದ ಅಂತ ಆ ಥರ ಎಲ್ಲ ನೋಡಿ ನೋಡಿ ಕಲ್ತಿದ್ದಾರೆ.
ಹ್ಮ್ ಹ್ಮ್ ಸೊ ಈಗ ನಿಮ್ಗೆ ಒಂದು ರೀತಿಯಿಂದ ಎಲ್ಲ ಇದು ನೋಡಿ ಕಲ್ತಿರೋ ಒಂದು ಕಲೆ, ಎಲ್ಲ ಒಂದ್ ಕಡೆ ವಿಘ್ನೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದನೇ ಇದು ಸಾಧ್ಯ ಅಂತ ಹೇಳ್ತೀರಾ?
ನೋಡಿ ಕಲ್ತಿರೋ ವಿದ್ಯೆನೇ ಇರೋದ್ರಿಂದ ನಮ್ಮ ಮನೆತನಕ್ಕೆ ಪೂರ ನಮ್ದು ಚಿತ್ರಗಾರ ಖಾನ್ ಆ, ಸಮಾಜಕ್ಕೆ ಸಮಾಜಕ್ಕೇನೆ ಇದು ನಮ್ದು ಒಂದು ದೇವಿ ಆಶೀರ್ವಾದ, ಗಣೇಶನ ಆಶೀರ್ವಾದ.
ಹ್ಮ್ ಖಂಡಿತ ಖಂಡಿತ.
ರಕ್ತಗತ ಬಂದದಪ್ಪ ಅಂದ್ರೆ ಅದು ದೈವದಿಂದನೇ ಬಂದಿರೋದು.
ಈಗ ನಾನೇ ಮಾಡಬೇಕು ಅಂದ್ರೂ ಕೂಡ ಪ್ರಾಯಶಃ ಅದು ಆ ಶೇಪ್ ಬರಲ್ಲ. ಈಗ ನೀವು ನಿಮ್ಮ ಚಿತ್ರ ಗಣೇಶನ ನೋಡ್ತಾ ಇದೀವಿ ನಾವು, ಎಲ್ಲೇ ಒಂದ್ ಕಡೆ ಅಷ್ಟೊಂದು ಗಣೇಶ ಒಟ್ಟಿಗೆ ಕೂತಿದ್ದಾರೆ ಅಂದ್ರೆ ಬೇರೆ ಬೇರೆ ಸೈಜ್ನಲ್ಲಿ ಗಣೇಶ ಕೆಲವೊಂದ್ ಕಡೆ ನಕ್ಕಂಗ್ ಕಾಣಿಸ್ತದೆ, ಕೆಲವೊಂದ್ ಕಡೆ ಅದು ನೋಡಿದ ತಕ್ಷಣ ಭಕ್ತಿ ಆಟೋಮೆಟಿಕಲಿ ಬಂದ್ಬಿಡುತ್ತೆ, ಕೈ ಮುಗಿಬೇಕು ಅನಿಸ್ತದೆ.
ಶೇಪ್ ಬಂದ
ಈಗ ನೀವು ಮಾಡುವಾಗ ಯಾವ ರೀತಿ ನೀವು ರೆಡಿ ಮಾಡ್ಕೊಂಡಿರ್ತೀರಿ? ಅಂದ್ರೆ ಒಂದು ಶೇಪ್ ಬರಬೇಕು ಅಂದಾಗ?
ಶೇಪ್ ಬರ್ಬಾರ್ದು. ಇವಾಗ ನಮ್ದು ಇವಾಗ ಸಾವಿರಾರು ಗಣಪತಿಗಳು ಮಾಡ್ಬೇಕಪ್ಪ ಅಂದ್ರೆ ಡೈಲಿ ಒಂದು ಗಣಪತಿ ಮಾಡ್ತಾರೆ ಅಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮೊದಲೇ ಒಂದು ಗಣಪತಿ ನಾವು ರೆಡಿ ಮಾಡ್ಕೋತೀವಿ, ಅದನ್ನ ನಾವು ಮೋಲ್ಡ್ ಹಾಕೋತೀವಿ.
ಹ್ಮ್
ಇದು ಸಿಮೆಂಟ್ನಿಂದನೋ ಅದರಿಂದ ನಾವು ಮೋಲ್ಡ್ ಹಾಕೊಂಡು ಅದನ್ನ ಆಮೇಲೆ ಏನದಲ್ರಿ ಟಚ್ ಅಪ್ ಮಾಡ್ಕೋತೀವಿ, ಅದಕ್ಕೆ ಫೈನಲ್ ಫಿನಿಶಿಂಗ್ ಮಾಡ್ಕೊಂಡು ಆಮೇಲೆ ಏನಾದ್ರು ಮಣ್ಣನ್ನು ಕಲಿಸಿ, ಹದವಾಗಿ ಮಣ್ಣನ್ನು ಕಲಿಸಿ ಅದಕ್ಕೆ ಸರಿಯಾಗಿ ಎಲ್ಲ ಕಡೆ ಅಂಗ ಅಂಗನೂ ಮೂಡೋ ಥರ ಒತ್ತುತ್ತೀವಿ.
ಹ್ಮ್ ಹ್ಮ್
ಅದನ್ನ ಕೈಯಿಂದ ಜಜ್ಜಿ ಆಮೇಲೆ ಮೂರ್ತಿ ತೆಗಿತೀವಿ.
ಕಷ್ಟ
ಅದನ್ನ ಒಂದು ದಿವಸ ಎರಡು ದಿವಸ ಒಣಗ್ಲಿಕ್ಕೆ ಬಿಡಬೇಕು, ಆಮೇಲೆ ನಮಗೆ ಬರ್ತದೆ.
ಒಟ್ಟ ಒಟ್ಟಾರೆ ಕಷ್ಟದ ಕೆಲಸ ಅಲ್ಲ ಇದು, ಅಷ್ಟು ಈಸಿ ಅಲ್ಲ.
ಕಷ್ಟದ ಕೆಲಸನೇ ಇದು. ಹೌದು, ಈಸಿ ಅಲ್ಲ. ಮಣ್ಣಿನ ಗಣಪತಿ ಮಾಡ್ತಾರೆ ಅಂದ್ರೆ ಈಸಿ ಅಲ್ಲ.
ಈ ಎಷ್ಟು ತಿಂಗಳು ವರ್ಷದಲ್ಲಿ ಇದಕ್ಕೆ ಅಲಾಟ್ ಮಾಡಿರ್ತೀರಿ ತಾವು?
ನಾವು ಆರರಿಂದ ಎಂಟು ತಿಂಗಳು ಗಣಪತಿ ಮಾಡ್ತೀವಿ ನಾವು.
ಸೊ ಹೆಚ್ಚು ಕಮ್ಮಿ ವರ್ಷದ ಮುಕ್ಕಾಲು ಪಾಲ ನೀವು ಗಣೇಶಿಗೆ ಕೊಡ್ತೀರಿ ನೀವು.
ವರ್ಷವಿಡೀ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕೆಲಸ ಎಲ್ಲ ಮನೆಯೊಳಗೆ ಹೆಣ್ಮಕ್ಳು ಮನೆ ಕೆಲಸ ಮುಗಿದ ತಕ್ಷಣ ಮತ್ತೆ ಆ ಇದು ನಮ್ಮ ಕುಲ ಕಸಬಲ್ಲ, ವರ್ಷ ಬಿಡೀ ಒಟ್ಟಿಗಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಗಣಪತಿ ಡೈಲಿ ಒಂದು ಅಥವಾ ಒಂದು ಎರಡು ಗಣಪತಿ ಮಾಡ್ಬೋದು, ಮೂರು ಗಣಪತಿ ಮಾಡಿದ್ರೆ ಎರಡು ಗಣಪತಿ ಮಾಡ್ಬೋದು.
ಹ್ಮ್
ಹಂಗಂತ ಮನೆ ಕೆಲಸ ಮುಗಿಸಿ ಗಣಪತಿ ಮಾಡ್ತಾ ಕೂಡ್ತೀವಿ.
ಸೊ ಎಲ್ಲೋ ಒಂದ್ ಕಡೆ ದೇವರು ಮನುಷ್ಯನ ತಯಾರು ಮಾಡ್ತಾರೆ, ಈಗ ಮನುಷ್ಯ ಬಂದು ಇಷ್ಟೊಂದು ಗಣೇಶನ ತಯಾರು ಮಾಡ್ತಾರೆ ಅಂತ ಹೇಳಿ.
ಗಣೇಶ
ಆ ಈಗ ನಾನು ನಿಮ್ಮ ಮೇಡಮ್ ಅವ್ರಿಗೆ ಅದಕ್ಕೆ ಕೇಳಿದೆ, ಇಷ್ಟೆಲ್ಲ ಮುತುವರ್ಜಿಯಿಂದ ಹದ ಮಾಡಿ ಎಲ್ಲ ಕಷ್ಟದಿಂದ ತಯಾರು ಮಾಡಿರ್ತೀರ. ಬಾವಿನಲ್ಲಿ ಹೋಗ್ತಾನೆ, ಕೆರೆಯಲ್ಲಿ ಹೋಗ್ತಾನೆ, ಕಡೆಗೆ ಬಕೆಟ್ನಲ್ಲಿ ಕೂಡ ಚಿಕ್ಕ ಚಿಕ್ಕ ಗಣೇಶ ಹೋಗ್ತಾನೆ.
ಹೌದು,
ಹೋಗುವಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ನೆಕ್ಸ್ಟ್ ಇಯರ್ ಬರ್ತಾನೆ ಅನ್ನೋ ಒಂದು ಖುಷಿ ಇರ್ತದೋ ಅಥವಾ ಒಂಥರ ಬೇಸರ ಇರ್ತದೋ, ನಾವಿಷ್ಟು ತಯಾರು ಮಾಡಿದ ಗಣೇಶ ನೀರಲ್ಲಿ ಮುಳುಗ್ತಾನೆ?
ತಯಾರು ಮಾಡ್ಬೇಕಪ್ಪ ಅಂದ್ರೆ ಬಹಳ ಖುಷಿ ಇರ್ತದೆ.
ಹ್ಮ್
ಅವ್ನು ವಿಸರ್ಜನೆ ಆಗ್ತಾನೆ, ವರ್ಷ ಇಡೀ ಕಷ್ಟಪಟ್ಟಿರ್ತೀವಿ, ಪೂಜೆ ಮಾಡಿದ ತಕ್ಷಣ ಅವ್ನಿಗೆ ಹಾಕ್ತೀವಲ್ಲ, ನಮ್ಗೆ ಬಹಳ ಬೇಜಾರಾಗ್ತದೆ.
ಯಾಕಾದ್ರೂ ಹೋಗ್ತಾನೆ, ವರ್ಷವಿಡೀ ಗಣೇಶನ್ನ ಕೂಡಿಸ್ಬೋದು ಅಂತ ಅನಿಸ್ತಾ ಇರ್ತದೆ ನಿಮ್ಗೆ.
ನೀರ್ನಲ್ಲಿ ಯಾಕೋ ಕೂಡಿಸ್ಬೋದು ಅಂತ. ಹೌದು, ಬೇಜಾರಾಗ್ತದೆ.
ಹಂಗ ಹಂಗಾಗೋದಿಲ್ಲ. ಯಾಕಂದ್ರೆ ಈಗ ಪುನರಪಿ ಜನನ ಅಂತ ಹೇಳ್ತಾರೆ, ಇವ್ರ ಮೂಲಕ ಇನ್ನೂ ವಿಘ್ನೇಶ್ವರರು ತಯಾರಾಗಬೇಕಾಗ್ತದೆ. ಹಾಗೆ ನೆಕ್ಸ್ಟ್ ಇಯರ್ ಅದಕ್ಕೆ ಹೇಳ್ತಾರೆ, ಮತ್ತೆ ಮರಳಿ ಬಾ ಮರಳಿ ಬಾ ಅಂತ ಯಾಕೆ ಹೇಳ್ತಾರೆ ನೆಕ್ಸ್ಟ್ ಇಯರು ಇದಕ್ಕೆ ಅಂತ ಹೇಳ್ಬೋದು. ಹಾಗೆ ಸರ್, ಸಾಕಷ್ಟು ವಿಚಾರಗಳನ್ನ ನೀವು ಹಂಚ್ಕೊಂಡಿದ್ದೀರಿ. ಹಾಗೆ ಈಗ ನಿಮ್ಮ ಗಣೇಶನ್ ಕೂಡ ತೋರಿಸ್ತೀನಿ. ಮತ್ತೆ ಏನ್ ಸಂದೇಶ ವೀಕ್ಷಕರಿಗೆ ಕೊಡಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಈ ಕೊರೋನಾ ಸಂಕಷ್ಟದ ಸಮಯದಲ್ಲಿ ಪ್ರಾಯಶಃ ಗಣೇಶ ಆತ ಕೂಡ ಕೈಲಾಸದಲ್ಲೇ ಕುತ್ಕೊಂಡ್ಬಿಟ್ಟಿದ್ದ, ಯಾವುದೋ ಒಂದು ಕಾರ್ಯಕ್ರಮಗಳಿದ್ದಿದ್ದಿಲ್ಲ. ಈ ಬಾರಿ ತಾವೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ಕೊರೋನಾ ಹೋದ್ಮೇಲೆ ನಮ್ಗೆ ಈ ವರ್ಷ ಬಹಳ ವಿಜೃಂಭಣೆಯಿಂದ ಗಣೇಶ ಬಂದಿದ್ದಾನ. ನಮ್ದೆಲ್ಲ ವಿಘ್ನಗಳನ್ನು ದೂರ ಮಾಡಿ ಇನ್ನು ಮೇಲೆ ಏನಾದ್ರೂ ಇಷ್ಟು ದಿವಸ ನಾವು ಮಾಡಿರೋದು ಏನಪ್ಪಾ ಅಂತಂದ್ರೆ ಪಿ ಒ ಪಿ ಗಣಪತಿಗಳನ್ನು ಪೂಜೆ ಮಾಡಿ ಮೂರು ವರ್ಷ ಕೊರೋನಾದಿಂದ ಪಡ್ಲಾರ್ ಪಾಡ್ ಪಟ್ಟಿದ್ದೀವಿ.
ಹ್ಮ್ ಹ್ಮ್
ಇನ್ನು ಮೇಲಾದ್ರೂ ಪಿ ಒ ಪಿ ಗಣಪತಿಗಳನ್ನ ಮಾಡೋದಾಯ್ತು ಅಥವಾ ಅದನ್ನ ಪೂಜೆ ಮಾಡೋದಾಯ್ತು ಅಂತ ಬಿಟ್ರೆ ಕರೋನಾ ಅನ್ನೋದು ನಮ್ಮ ಹತ್ರ ಬರೋದಿಲ್ಲ. ಗಣೇಶ ನಿರ್ವಿಘ್ನವಾಗಿ ವರ್ಷವಿಡೀ ಎಲ್ಲರೂ ಸುಖ ಸಮೃದ್ಧಿಯಿಂದ ಸಂತೋಷದಿಂದ ಇರ್ಲಿ ಅಂತೇಳಿ ಮನಸಾರೆ ಹರಿಸಿ ಹೋಗ್ತಾನೆ ಗಣೇಶ. ಅದೇ ಒಂದು ರಿಕ್ವೆಸ್ಟ್, ಮಣ್ಣಿನ ಗಣಪತಿಗಳನ್ನು ಪೂಜೆ ಮಾಡಿ.
ಓಕೆ, ಈಗ ಅವ್ರು ಹೇಳೋದು ಒಬ್ಬ ಕಲಾವಿದರಾಗಿ ಹೇಗಿತ್ತಂದ್ರೆ, ಆ ಪಿ ಒ ಪಿ ಗಣಪತಿಗಳೇ ಕರೋನಾ ಅನ್ನೋ ರೀತಿನಲ್ಲಿ ಅದು ಮತ್ತೆ ಬರಬಾರ್ದು, ಮಣ್ಣಿನ ಗಣಪತಿ ಇರಲಿ, ಅಲ್ಲೇ ಪರಿಶುದ್ಧತೆ ಇರ್ತದೆ, ದೈವಿಕ ಇರ್ತದೆ ಅಂತ ಹೇಳ್ತಾರೆ. ಸರ್, ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯನ ಈ ನಿಮ್ಮ ನಿಮ್ಮ ಬ್ಯುಸಿ ಶೆಡ್ಯೂಲ್ ಅನ್ನು ಹಂಚ್ಕೊಂಡಿದ್ದೀರಿ. ಮತ್ತೆ ಮತ್ತೆ ಬೇರೆ ಬೇರೆ ಕಲೆ ಮೂಲಕ ನಮ್ಮ ಸ್ಟುಡಿಯೋಗೆ ತಾವು ಬರ್ಬೇಕು.
ಬಾಯ್ ಸರ್, ನಮಸ್ಕಾರ.
ಧನ್ಯವಾದ.
ನಮಸ್ಕಾರ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि।
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.